ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬ್ರಲ್ಲ, ಹೌದಿಲ್ರಿ? ಇದು ಯಾರು ತಂದಾರ ಹೇಳಿ ನೋಡಮ್ರಿ ನನ್ನ ಕಮೆಂಟ್ನ್ಯಾಗ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಮುಂಜಾನೆ ಭಾಂಡೆ ತಿಕ್ಲತ್ತಾಳ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನಾದ್ರು ನೋಡೋಣ. ಇವತ್ತು ನೋಡ್ರಿ, ನಾನು ಟಿಫಿನ್ದಾಗ ಏನು ಮಾಡಿದಂದ್ರೆ ಪರೋಟ ಮತ್ತಂದ್ರೆ ಟೊಮೆಟೊ ಚಟ್ನಿ ಮಾಡಿದ್ ನೋಡ್ರಿ. ಜಲ್ದಿ ಜಲ್ದಿ ಏಕ್ದಮ್ ನಾನ್ ಸ್ಟಾಪ್ ಕೆಲಸ ಇತ್ತು. ಸೊ ವಿಡಿಯೋ ಗಿಡಿಯೋ ಏನೂ ಮಾಡಿದಿಲ್ಲ, ಯಾಕಂದ್ರೆ ಇವ್ರ ಪಪ್ಪನ ಜರ ಭಾಳ ಸೀರಿಯಸ್ ಡಿಸ್ಕಷನ್ಗಳು ನಡೀತು, ನನ್ನ ಮೂಡ್ ಆಫ್ ಇತ್ತು. ಹಂಗೆ ದಿನ ರಾತ್ರಿ ಒಳಗನ ಮಳೆ ಹೊಡೆದ ನೋಡ್ರಿ ಫ್ರೆಂಡ್ಸ್. ಈಗ ನೀರು ಬಂದವ, ಬಡಬಡಾಗಿ ನೀರು ತುಂಬ್ಕೊಂಡು ಈಗ ಎಷ್ಟು ಈ ಸರ ಸರ ಬಿಸಿ ಭಾಂಡೆನೂ ತೊಳ್ಕೊತೀನಿ, ಆಮೇಲೆ ಬಟ್ಟೆ ಒಗಿಬೇಕ್ರಿ, ಮತ್ತೆ ಇನ್ನೊಂದು ಬಗ್ಗೆ. ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಡು. ಚಿಕ್ಕು, ನೀ ಚಾ ಪರೋಟ ತಿಂದಿ ನೋಡ್ರಿ. ಈಗ ನನ್ನ ಸಲುವಾಗ, ಮಿಕ್ಕಣ್ಣನ ಸಲುವಾಗಿ ಚಾ ಸೋಸ್ಕೊಲತ್ತೀನಿ, ಚಾ ಪರೋಟ. ಮತ್ತಂದ್ರೆ ನೋಡ್ರಿ, ಇಲ್ಲಿ ಟೊಮೆಟೊ ಚಟ್ನಿ ಮಾಡಿದೆ. ಯಪ್ಪ, ಶೀನ್ ಅಂದ್ರೆ ಶೀನ್ ಹೊಂಟದ ನೋಡ್ರಿ. ಈಗ ಟಿಫಿನ್ದಾಗ ನಡಿಬೇಕು.
ನೋಡಿ ಗೈಸ್, ಈಗ ಮಮ್ಮಿಗೆ ಬ್ಯಾಳಿ ಹಸನ್ ಮಾಡದ ನಂತರ ರೆಡಿ ಆಗೀನಿ ಸಾಲಿಗೆ ಹೋಗ.
ನಮ್ಮಿಬ್ಬರದು ಚಾ ಕುಡಿಯೋದ್ನು ಆಯಿತು. ಮಿಕ್ಕು ನಾ ಹ್ಯಾಂಗೆ ಚೀನ್ಲತ್ತೀನಿ ಮಮ್ಮ, ನಮ್ಮ ಮಿಕ್ಕು ಏನಂತ, "ಮಮ್ಮಿ ಸಾವಕಾಶ ಏ, ಮಮ್ಮಿ ಸಾವಕಾಶ ಏ" ಅಂತ ಅವ ಅಂಜಲತ್ತಾನ ಎಲ್ಲಿ ಒಂದು ಸ್ವಲ್ಪ ಚೀನ್ಲಕತ್ತಲ್ರಿ ಫ್ರೆಂಡ್ಸ್. ನಾನ್ ಸ್ಟಾಪ್ ನಾಲ್ಕೈದು ಸಲ ಚಿಂತಿನಿಲ್ಲ ಮಾಮ. ಈ ವಾಪಸ್ಸೇ ಮಸ್ತ್ ಸ್ಟಾರ್ಟ್ ಆಯ್ತು ನೋಡ್ರಿ. ಒಂದೆರಡು ದಿನ ಚಂದ ಅನಿಸ್ಲತ್ತಿತ್ತು, ಮತ್ತು ವಾಪಸ್ಸೇ ಬ್ಯಾಕ್ ಟು ರುಟೀನ್ ಅಂತಾರಲ್ಲ, ಸೊ ನನ್ನ ರುಟೀನ್ ಸ್ಟಾರ್ಟ್ ಆಯ್ತು ನೋಡ್ರಿ ಫ್ರೆಂಡ್ಸ. ಅಂದ್ರೆ ಭೀ ಎದ್ದು ಕೆಲಸನೇ ಮಾಡಲೇಬೇಕಲ್ರಿ, ಹೌದಲ್ಲ? ಅದಕ್ಕೋಸ್ಕರ ಇವಕ್ಕೆ ಅಲಸಂದಿ ಕಾಳು ಅಂತೀವಲ್ರಿ, ಸ್ವಲ್ಪ ಗರಂ ಇರ್ತದಲ್ರಿ, ಮಧ್ಯಾಹ್ನಕ್ಕೆ ಇದ್ರದ್ದು ಒಂದು ಸ್ವಲ್ಪ ಸಾರು ರೈಸ್ ಮಾಡ್ಬೇಕಂತ ಅಲ್ಲತ್ತೀನಿ. ಈಗಂತೂ ಟೊಮೆಟೊ ಚಟ್ನಿ, ಚಪಾತಿ ಎಲ್ಲ ಮಾಡಿವ್ರಿ, ಟಿಫಿನ್ ಕಟ್ಬಿಟ್ಟೀನಿ ಈಗ.
ಪನ್ನೀರ್ ಮಾಡಿದ್ವಿ.
ಹ್ಞೂ, ಪನ್ನೀರ್ ಮಾಡೀನಿ.
ಮಮ್ಮಿ ಈಗ ಬಟ್ಟೆ ಒಣಗ್ಸತ್ತಾಳ.
ಮಳೆ ಬರಲಿ ಬಿಡಲಿ, ಏನೇ ಮಾಡಲಿ, ಒಣಗಿ ಬಿಡಮ್ರಿ ನಾವು, ಹೌದಿಲ್ರಿ? ಮತ್ತು ಇನ್ನೊಂದು ಬಕೆಟ್ ಬಟ್ಟೆ ಅವನು ಒಗಿಬೇಕು. ಒಂದು ಸರ್ಪ್ರೈಸ್ ಅದ ರೀ ನಮಗೋಸ್ಕರ, ನಿಮಗೋಸ್ಕರ. ಇವತ್ತೇ ಹೇಳ್ತೀನಿ ಸರ್ಪ್ರೈಸ್. ನೋಡಿ, ನಮ್ಮ ಮನೆ ಸ್ಪೆಷಲ್ ಗೆಸ್ಟ್ ಬಂದಾರಿ, ನಮ್ಮ ಅಣ್ಣ ಬಂದಾರ, ನಮ್ಮ ಮೈದಾನ. ಏನು ಸರ್ಪ್ರೈಸ್, ಇಂಥ ಪರಿ ಸರ್ಪ್ರೈಸ್ ಕೊಡೋದಿರ್ತದ? ನನಗೆ ಹೇಳಲಾರ್ದೆ ಬಂದಾನ ನೋಡ್ರಿ, ನನಗೆ ಗೊತ್ತೇ. ನೋಡ್ರಿ ಫ್ರೆಂಡ್ಸ್, ಈಗ ನಾನು ರೆಡಿಯಾಗಿ ನೋಡ್ರಿ ಫ್ರೆಂಡ್ಸ್, ಕ್ಲಾಸಿಗೆ ಹೋಗ್ಬೇಕಂತ. ಬಟ್ ಈಗ ನಾನು ಏನು ಮಾಡೀನಿ ಅಂದ್ರೆ ಅನ್ನಕ್ಕೆ ಇಟ್ಟೀನಿ, ಮತ್ತಂದ್ರೆ ಒಂದಿಷ್ಟು ಈಗ ಸೋಯಾಬೀನ್ ಪಲ್ಯ ಮಾಡ್ಕೊತಂದ್ರೆ ಟೊಮೆಟೊ ಚಟ್ನಿ ಅದ, ಅದ್ರಾಗ ಒಂದಿಷ್ಟು ಸೋಯಾಬೀನ್ ಹಾಕಿ, ಕೊಬ್ಬರಿ ಹಾಕಿ ಚಂದನ ಅದಾಗ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ನೋಡ್ರಿ, ಒಂದು ಸ್ಪೆಷಲ್ ಗೆಸ್ಟ್ ಹೊಂಟಾರ್ರಿ ಫ್ರೆಂಡ್ಸ, ಏಕ್ದಮ್ ಸರ್ಪ್ರೈಸ್ ಅಂತಾರಲ್ರಿ, ಹಂಗೆ ಆಗ್ಬಿಟ್ಟದ ನೋಡ್ರಿ. ಸೊ ಈಗೆಲ್ಲ ಅಡುಗೆದು ಮಾಡಕತ್ತೀನಿ ರೀ. ಯಾರು ಹೊಂಟಾರ ಅಂತ ಕೇಸಿ ಏನ್ರ ನಿಮ್ಗೆ ಸೊಪ್ಪತ್ತಿಗೆ ಗೊತ್ತಾಗ್ತದ. ಸೊ ಈಗ ಏನ ಈಗ ಬರೋ ಹೊನ. ಸೊ ಈಗ ನಾ ಏನು ಮಾಡ್ತೀನಿ, ಫಟಾಫಟ್ ಅವ್ನ ಸಲುವಾಗಿ ನೀರು ಇಡ್ತೀನಿ. ನೀರು ಇಟ್ಕೇಸಿರ ಪಲ್ಯ ಮಾಡ್ಕೋತೀನಿ. ಈಗ ಬರೋ ಟೈಮ್ನು ಆಗ್ಬಿಟ್ಟದ. ನೋಡಮ್ರಿ ಎಲ್ಲ ನಾನು ಕೇಸಿಂದ್ರ ಫೋನ್ ಮಾಡಿ ಕೇಸಿನ ಕೇಳ್ತೀನಿ. ಸೋಯಾಬೀನು ನೆನಿತೀನಿ. ಪಟ್ಟನ್ ನೀರಿಗೆ ಇಟ್ಕೇಸಿಂದ ಪಲ್ಯ ಮಾಡ್ಕೋತೀನಿ. ಫೋನ್ ಮಾಡ್ತೀನಿ ಫಸ್ಟ್ ಎಲ್ಲಾನ ಕೇಳಮ್ರಿ ನಮ್ಮ ಅಣ್ಣ. ನಮ್ಮ ಅಣ್ಣ ಅಂದ್ರೆ ತಿಳ್ಕೊಂಬಿಡ್ರಿ ಯಾರಂತ ಕೇಸಿನ ರೀ. ಭಾಳಷ್ಟು ಜನ ಗೊತ್ತಿದ್ದಿರಬೇಕು ಯಾರಂತ ಕೇಸಿನ. ನೀವು ಪಕ್ಕ ಕಮೆಂಟ್ನಾಗ ಹೇಳ್ರಿ ಯಾರು ಏನು ಅಂತ ಕೇಸಿನ, ಓಕೆನಾ? ಸಿಟ್ಟನು ಹೊಟ್ಟೆ ಹೊಂಟದ್ರಿ, ಖುಷಿನೂ ಹೊಟ್ಟೆ ಅಲ್ಲತ್ತ. ದನ ಕಾಯ ಹೇಳಿಲ್ರಿ ಹೊಂಟಿನ್ರಿ ನಾ ಮಾಡ್ಲಕತ್ತೀನಿ ಅಂತ ಕೇಸಿನ. ಮಾತಿಗೆ ಒಂದ್ಸಲ ಅಂತ ಬರ್ತೀನಿ ಬರ್ತೀನಿ ಅಂತ ಕೇಸಿನ. ಬಟ್ ಏನೋ ಏನೋ ಸಡನ್ಗಾಗಿ ಪ್ಲ್ಯಾನ್ ಆಗ ಸರ್ಪ್ರೈಸ್ ಫುಲ್ ಟ್ರೈನ್ಯಾಗ ಕೂತ್ವಾಗ ಗೊತ್ತಾಗದ, ಹಾಂ ಹೊಂಟ ನೀವ ಅಂತ ಕೇಸಿನ. ಏನು ಮಾಡ್ಬೇಕೇನೋ ಮಾಡಪ್ಲಿಲ್ಲ, ಏನು ಹೇಳಪ್ಲಿಲ್ಲ. ನಾ ಭಾಳಷ್ಟು ಸಾಮಾನುಗಳು ತರಿಸ್ಬೇಕಂತಂದಿದ್ದ. ಊರಿನಿಂತೆ ಹೊಂಟಾರ್ರಿ. ಯಾರು ಏನು ಅಂತ ಕೆಸ ನಿಮ್ಗೆ ಸ್ವಲ್ಪ ತಗೋಣ ಗೊತ್ತತ್ತದ ನಿಂತಾರ್ರಿ. ನೋಡ್ರಿ ನಮ್ಮ ಮನೆ ಸ್ಪೆಷಲ್ ಗೆಸ್ಟ್ ಬಂದಾರ್ರಿ ಈಗ. ಮುಖನೇ ತೋರ್ಸುಗ, ಮುಖನೂ ತೋರ್ಸಲ್ಲ ನೋಡ್ರಿ. ದನ ಕಾಯವ ಎಂಥವನ ನೋಡ್ರಿ. ಹೇಳಾರ್ದೆ ಬಂದ ನೀವು ಹೊಡಿತೀನಿ ರೀ ಫಸ್ಟ್ ಇವನಿಗ. ಹೇಳಿದ್ರ ಏನಾರ ಸಾಮಾನು ಗಿಮಾನ್ರ ತರಿಸ್ಬೇಕಂತಂದ್ರ ಏನಿಲ್ಲ, ಫುಲ್ಲು ವಜ್ಜೆ ಸಾಮಾನು ತೊಗೊಂಬಂದಾನ್ರಿ. ಸಚಿನ್ ಏನ್ ತಂದಿದ್ದು ವಜ್ಜೆ ಸಾಮಾನು? ಅಪ್ಪು ಸಚಿನ್ ಅಣ್ಣ ನೋಡ್ರಿ, ಫೋನ್ ಹೊಂಟತಿ ಅವನಿಗೆ. ನೋಡ್ರಿ ಈಗ ಪಲ್ಯ ರೆಡಿ ಅಲತ್ತದ. ಮತ್ತು ಇದು ಮಧ್ಯಾಹ್ನ ಮಾಡೋ ಸಲುವಾಗಿ ಇಟ್ಟಿನಿ. ಇದ್ರಾಗ ಚಪಾತಿ ಮಾಡಿಟ್ಟಿನಿ, ಬಿಸಿ ರೈಸ್ ಮಾಡ್ಕೊಂಡಿನಿ ನೋಡ್ರಿ. ಈಗ ಎಲ್ಲ ಜಲ್ದಿ ಜಲ್ದಿ ಮಾಡ್ಕೊಂಡಿನಿ. ನಮ್ಮ ಅಣ್ಣ ಮೈ ತಕ್ಕೋರು ಊಟ ಮಾಡಮ್ಮ ಅಂದ್ರೆ ಇನ್ನ ಅಟ್ಟೆ ಕೂತಾನ. ಈಗ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬ್ರಲ್ಲ, ಹೌದಿಲ್ರಿ? ನೋಡ್ರಿ ಇಷ್ಟು ದೊಡ್ಡ ಸಾಮಾನು ತೊಗೊಂಬಂದನ್ರಿ ಕಲ್ಬುರ್ಗಿ ನಿಂತ. ಇಷ್ಟು ವಜ್ಜಿ ಸಾಮಾನು ಯಾರು ಎತ್ಕೊಂಡ್ ಬರ್ತಾರೆ ಹೇಳಿ ನೋಡಮ್ರಿ. ಬಟ್ ಈ ಪ್ರಾಣಿ ಎತ್ಕೊಂಡ್ ಬಂದದ್ರಿ. ಹೋಯ್ ಅಣ್ಣ ತಮ್ಮ ಹೆಂಗವರಿ, ಎಡ್ಡು ಸೇಮ್ ಅವ ಇಲ್ರಿ? ಆ ಸೊಟ್ರೆ ಸೊಟ್ರೆ ಧಿಮಾಕೇನು ಕಮ್ಮಿ ಇಲ್ಲ ನೋಡ್ರಿ. ಬರ್ಬಲ್ ನೋಡ್ರಿ ಈ ಕಡೆ ಹೆಂಗೆ ಈ ಕಡೆ ಮಾರಿ ಮಾಡಂದ್ರೆ ಮಾಡಲ್ಲ ನೋಡ್ರಿ ಅವಾಗ. ಇವರೇ ಸ್ಪೆಷಲ್ ಗೆಸ್ಟ್ ರೀ ನಮ್ಮ ಮನೆಗೆ ಅಣ್ಣ ತಮ್ಮ. ನಮ್ಮ ಖಾನ್ದಾನ್ದಾಗ ಉಪ್ಪಿರ್ಲಾರ್ದ ಉರಿಯಾರ ಅತ್ತಾರಲ್ರಿ ಸಂತೋಷ ಸಚಿನ್ ಇಬ್ರೇ ನೋಡ್ರಿ ಫ್ರೆಂಡ್ಸ್. ತಾರೀಫ್ರೆ ತಿಕ್ಕೋರಿ, ಆ ಕಡೆ ಮಾರಿ ಮಾಡಿ ನಗ್ತಾನೆ ನೋಡ್ರಿ. ಬಟ್ ಏನೇ ಹೇಳ್ರಿ, ನಂಗೆ ಮಾತ್ರ ನಮ್ಮ ತಮ್ಮ ಭಾಳ ಮುದ್ದನ ನೋಡ್ರಿ. ಎಲ್ಲರಿಗೆ ಹೆಂಗನ ನನಗೆ ಗೊತ್ತಿಲ್ಲ. ಇಲ್ಲ ಅಣ್ಣ, ಅಣ್ಣ, ಅಣ್ಣ ಅಣ್ಣ <laughs> ನೋಡಲ್ವಿ ನೋಡ್ರಿ ದನ ಕಾಯವ. ಚಿಕ್ಕು ಮಿಕ್ಕು ಫುಲ್ ಹ್ಯಾಪಿ ಆತಾರ. ಏನು ಹೇಳೇ ಇಲ್ರಿ, ಆನ್ the spot ಬಂದ ನೋಡಿ. ಏನು ಹೇಳ್ತೀನಿ, ಗರಂ ಮಾಡಿಟ್ಟು ನೀರು ಸ್ನಾನ ಮಾಡು, ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಊಟ ಮಾಡಿ ನೋಡಿ. ಏನು ಹೇಳ್ತೀನಿ, ನಾ ಹೇಳ್ದಾರ ಕೇಳಲ್ಲಾಗ್ಯಾನೆ, ನಾ ಆಮ್ಯಾಗ ಉಣ್ತೀನಿ, ನಾ ಆಮ್ಯಾಗ ಮಾಡ್ತೀನಿ ಹಂಗೆ ನಗ್ತಾನ್ರಿ. ಬರೇ ಬರೇ ಮುಸಿ ಮುಸಿ ನಗ್ತಾನ ನೋಡ್ರಿ ದನ ಕಾಯ. ನಾ ಈಗ ಕ್ಲಾಸಿಗೆ ಹೊಂಟೀನಿ ನೋಡ್ರಿ. ಅಣ್ಣ ನಾ ಏನು ಹೇಳ್ತೀನಿ ಕೇಳಿಸ್ತದಿಲ್ಲ? ಏ ಕಾಪಿರೈಟ್ ಬರ್ತದೋ ದನ ನೋಡ್ರಿ. ಅಣ್ಣ ನಾ ಹೇಳಿದ್ ಕೇಳಿಸ್ತದಿಲ್ಲ ನಿನಗೆ? ಇವ್ ಕಿಟಕಿ ಪಿಡ್ಕಿ ಬಂದ್ ಮಾಡ್ಕೊ ಮಕ್ಕೋತಂದ್ರೆ ಮಕ್ಕೊಂಬಿಡು. ಮಿಕ್ಕು ಚಿಕ್ಕು ಒಂದ್ ಬರ್ತಾರ ನೋಡಿ. ಈಗ ಮಿಕ್ಕಡ್ ಬರ್ತಾನ ಒಂದಕ್ಕ, ಚಿಕ್ಕಡ್ ಬರ್ತಾನೆ 2:30. ಹಾ ನಾ ಅಂದ್ರೆ ಇದು ಲೇಟಾಗಿ ಬರ್ತೀನಿ ನೋಡಿ ಮನಿಗೆ.
ಈಗ ನಾನು ನೋಡ್ತೀನಿ ನಿನಗೆ. ಈಗತ್ತೆ ವಿಡಿಯೋ ಕಾಲ್ ಮಾಡಿ ಸ್ನಾನ ಮಾಡಿದಿ ಮಾಡಿಲ್ಲ ಅಂತ ಕೇಳಿಸ್ತದಿಲ್ಲ ನಿನಗೆ? ನಿಂಗೆ ಗೊತ್ತಲ್ಲ, ಇಲ್ಲ ಜಡಿತೀನಿ ನೋಡ. ಹ್ಞೂ ಅಂತ ಹೋಗೋಣ. ನಾನು ಅದು ಮಾಡಿ ರೆಡಿಯಾಗಪ್ಪ, ಊಟ ಅದು ಮಾಡಂತಂದೀನಿ. ಈಗ ಜನ್ರಿ ಮಾಡಿ ಬಂದೀನಿ ರೀ. ನಾ ಇವಲ್ಲ ಮೂಡಿಲ್ಲ ಅಂತ ಅನ್ಕೋತ ಕೂತಾನ ನೋಡ್ರಿ. ಮೈದನ್ ಹೇಳಕ್ಕಿಂತ ಜಾಸ್ತಿ ನೋಡ್ರಿ, ನನಗೆ ಬೆಸ್ಟ್ ಫ್ರೆಂಡ್ ಮತ್ತಂದ್ರೆ ನನಗೆ ನನ್ನ ಸಣ್ಣ ತಮ್ಮ ಇದ್ದಂಗೆ ನೋಡ್ರಿ ನಂಗೆ ಸಚಿನ್ ಅಂದ್ರೆ ನೋಡ್ರಿ. ಸಚಿನ ಮತ್ತು ಪಾಪು ಇಬ್ಬರು, ನಮ್ಮ ನಾದ್ನಿ ಮಗ ಪಾಪು ಇದ್ದೀನಲ್ರಿ, ಅವ ಇವ ಇವ್ರು ಇಬ್ಬರು. ನಾ ಏನೇ ಅನ್ನಲಕ್ಕ ಏನೇ ಬಿಡಲಕ್ಕ ಎಲ್ಲ ಅನಸ್ಕೋತಿದ್ರು. ಒಂದೇಟ್ ಹೊಡಿ ನೀನು ತಪ್ಪು ಮಾಡಿದ್ರಂತ ಹಿಂಗೆಲ್ಲ ಅಂತಿದ್ದಾರೆ ನೋಡ್ರಿ. ಅಷ್ಟು ಒಳ್ಳೆ ಹುಡುಗರು ಹರ ನೋಡ್ರಿ ಇವರು. ಬಟ್ ಈಗ ಪಾಪು ಹೋಗಿ ಈಗ ಒಂದು ವರ್ಷ ಆಗ್ಲಕತ್ತದ್ರಿ. ಅವನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಹೋದ ವರ್ಷ ಗಣಪತಿ ಟೈಮ್ನಾಗ, ನಿಮಗೆಲ್ಲ ಗೊತ್ತಿದ್ದಿದೆ ಮಾತದ. ಈಗ ಇವನ ರೀ, ಇವನಿಗೂ ಯಾವಾಗಲೂ ಅದೇ ಅಂತೀವಿ, ಚಂದಿರಪ್ಪ ಲೈಫ್ನಾಗ, ಏನ್ರೆ ಒಂದು ಕೆಲಸ ಮಾಡು, ಒಳ್ಳೆ ವ್ಯಕ್ತಿ ಆಗು, ಹಂಗೆ ಹಿಂಗೆ ಭಾಳಷ್ಟು ಹೇಳ್ತೀವಿ ರೀ. ನೇಚರ್ ವೈಸ್ ಭಾಳ ಒಳ್ಳೆ ಹುಡುಗರು ಹರ ರೀ ಇವರು. ಸಚಿನ್ ಅಂಥವನೇನ, ಯಾವ ಹುಡುಗಿಯರಿ ಪುಡ್ಗೇರಿ ನೋಡಲ್ಲ, ಹಿಂಗೆ ಹೊಲ್ಸು ಹೊಲ್ಸು ಹಿಂಗೆ ಚಟ ಇಲ್ಲ, ಏನಿಲ್ಲ. ಬಟ್ ಭಾಳ ಇನ್ನೋಸೆಂಟ್ ಹುಡುಗರು ಅವ ನೋಡ್ರಿ ನಮ್ಮ ಹುಡುಗರು ಎಲ್ಲರೂ ರೀ. ತೋ ನನ್ನ ಪಾಲಿಗೆ ನೋಡ್ರಿ ಒಂದು ಬೆಸ್ಟ್ ಫ್ರೆಂಡ್ ಅನ ರೀ, ಒಳ್ಳೆ ತಮ್ಮ ಅಣ್ಣ ಅನ ರೀ ನನ್ನ ಪಾಲಿಗೆ. ನನಗೆ ಯಾವಾಗ ಭೀ ಭಾಳ ಜೀವ ಮಾಡ್ತಾನೆ ರೀ. ಯಾರ ಕೆಲೆ ಒಂದು ಮಾತು ಅನ್ಸ್ಕೊಂಗಿಲ್ರಿ ಅವ. ಇಡೀ ಖಾನ್ದಾನ್ ಅವನಿಂದ ಅನ್ಸ್ತದ, ಅವ ನನ್ನಿಂದ ಅನ್ಸ್ತಾನೆ. <laughs> ಹಿಂಗದ ನೋಡ್ರಿ. ಅನ್ಸ್ತಾನಂದ್ರೆ ಮೀನ್ಸ್ ರೆಸ್ಪೆಕ್ಟ್ ಭಾಳ ಕೊಡ್ತಾನೆ ರೀ ನನಗೆ ಅವ ಜಗ್ಗಿ. ಕೆಲವೊಂದು ಜನ ಭಾಳ ಉರ್ಕೋತಾರ್ರಿ, ಉರ್ಕೋರ್ ಉರ್ಕೋರ್ ಹೋಗಲ್ಲ. ಅಂದ್ರೆ ಫ್ಯಾಮ್ಲಿ ಮೆಂಬರ್ಸ್ದಾಗ ಕೆಲವೊಂದು ಜನ ಹರ ರೀ, ಐ ಹಾಂಗ ಐ ಹಿಂಗ ಅಂತ ಜನ. ನಂಗೆ ಅದ್ರಲಿಂದ ಘಂಟಾ ಫರಕೆ ಬೀಳಂಗಿಲ್ಲ ರೀ ನನಗೆ, ಹೌದಲ್ರಿ? ನಾವು ಹ್ಯಾಂಗಿದ್ದೀವಿ ನಮಗೆ ಗೊತ್ತದ, ದೇವ್ರಿಗೆ ಗೊತ್ತ. ನಾವು ಯಾಕೆ ಚಿಂತೆ ಮಾಡೋದು, ಹೌದಲ್ರಿ ಫ್ರೆಂಡ್ಸ್? ಇವತ್ತು ನೋಡ್ರಿ ಕ್ರಿಂಪಿಂಗ್ ಕ್ಲಾಸ್ ನಡೆದದ. ಬರ್ರಿ ಈಗ ಕ್ರಿಂಪಿಂಗ್ ಮಾಡಮಂತ ಮ್ಯಾಮ್ ಕ್ಲಾಸ್ ಹೇಳ್ಕೊಡ್ಲಕತ್ತಾರ. सबका क्रिम्पिंग, सब लोगों का।
लेकिन ठीक है।
तुझे भी दिखा दे, तुझे सही हो गया, कुर्सी उधर मुड़ के दिखा दे, तुझे भी दिखा दे उधर आई
नहीं, इसके अलग अलग रेट।
बोले मैं अच्छी लग रही हूँ कुर्सी पे बैठी।
यही सेम मशीन।
रेणु मैम कितनी फेमस है उधर से क्लास कैसे ले रही है आज एकदम सीरियस। मैम, आप आज पूरा पावर में आ गए आज रेणु मैम, टीचर वाली पावर में।
ऐसा नहीं है, क्योंकि आज उधर का काम खत्म है।
हाँ, अच्छा, नहीं तो आप बहुत बिजी रहते हो इसलिए। ಬಿಲ್ಕುಲ್ ಫ್ರೀ ಇರಂಗಿಲ್ಲ, ಫುಲ್ ಆನ್ ಬಿಸಿ. ಯಾಕಂದ್ರೆ ಸಕ್ಷಮ್ ಭಾರತಿದು ಅದರ ಮೇನ್ ಇದಿರ್ತಾರೆ, ಟೀಚರ್ ಇವರೇ ರೀ. ವಿತ್ ಬ್ಯೂಟಿ ಕ್ಲಾಸ್ನು ತಗೋಬೇಕು. ಆ ಪ್ರೆಷರ್, कभी कभी तो बात करने का भी टाइम नहीं मिलता है, एकदम इतने बिजी हो जाते हैं. ನೋಡ್ರಿ, ನಾ ಈಗ ಅಂಜಲಿಗೆ ಕ್ರಿಂಪಿಂಗ್ ಮಾಡೀನಿ. वाह। कैसा लग रहा है अंजलि, तुम्हें कैसा लग रहा है? हाँ।
Renu ma'am, Renu ma'am. हाँ। मैम, मैम, ये बेइज्जती कर रही है, तरफदारी कर रही है, ये समझ नहीं आ रहा मेरे को।
नहीं, पता होना चाहिए ना आप लोगों में।
अच्छा।
ये मेरा एक वो।
एक वो।
हाँ, ये निधि, वो निधि। निधि सुन, तू जाएगी ना ऐसे तेरी मम्मी बोलेगी, आजा बेटा, तेरी आरती उतारेंगे, <laughs> तेरी पूजा करेंगे, तू माता बन के आई है। हाँ, बराबर नहीं है?
बराबर।
अच्छी लग रही है ना? ये वाली निधि को क्या हो गया? अरे, ये इसकी आंखों को क्या हो गया?
कट क्रीज किया था।
नहीं, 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 नहीं।
जादू हो गया। कुछ ज्यादा ही हो गया।
कट क्रीज नहीं हुआ, इसकी आंखों को ना लवेरिया हो गया, लवेरिया, तुम्हें पता नहीं है।
ये भी डालोगी, हैं?
नहीं, नहीं, सच में हुई है, सच में हुई है आंटी, आंटी सच में हुई है।
हुई है।
ಇಲ್ಲಿ ನೋಡ್ರಿ, ನಾ ಈಗ ತರಕಾರಿ ತಗೊಲತ್ತೀನಿ. ಇಲ್ಲೇ ಅಣ್ಣ ಹನ ಯಾವಾಗ भी ಹೇಳ್ತಾನೆ, भैया हाय कर दो। तुम हमेशा बोलते ना वीडियो नहीं बनाओगे, क्या भी बना रही हूँ, हाय कर दो। ಸೊ ಈಗ ಬಡ ಬಡ ಈಗ ತರಕಾರಿ ತಗೊಂಡು ಹೋಗಂಬರ್ರಿ. ಅಪ್ಪು, ಏ ಅಪ್ಪು, ಈಗ ನೀನ್ ನನಗ್ ಲೈನ್ ಹೊಡಿತಿ. ಇವ್ ಇನ್ನ ಈಗ ಹೂ ಅಂದಾನ. ಸಂತು ಮಾಮಗ್ ಬಿಟ್ಟು ನಿನ್ ಬಲ್ ಬರ್ಲಿನ? ಸಂತು ಮಾಮಗ್ ಬಿಟ್ಟು ನಿಂಬಲ್ ಬರ್ಲಿ? ಇನ್ನ ಈಗ ಹೂ ಅಂದಾನ, ಈಗ ಅನ್ನಲ್ ನೋಡವ. ಏನೋ ಚಿಮಣಿ? ಅಯ್ಯವ್ವ, ನಮ್ ನಾದ್ನಿ ಮಗನ ನೋಡ್ರಿ ಹೆಂಗ್ ಮಾಡ್ತಾನ ನೋಡ್ರಿ. ಓಯ್ ಗುಂಡು, ಎಟ್ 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 ಖುಷಿ, ಎಟ್ ಖುಷಿ ಇವನಿಗೆ. ಓಯ್ ಶೊಂಡ್ಯ, ಓಯ್ ಗುಂಡು.
ಸಾಚು, ಇಲ್ಲಿ ಎಷ್ಟ್ ದಿನ?
ಓಯ್ ಗುಂಡು.
ಇವ ನಾಳೆಗೆ ಹೋಗ್ತೀನಿ.
ಓಯ್ ಗುಂಡ, ಏನ್ ಅನ್ಸಿದು?
ಬೇಡ.
ಮಮ್ಮ ಮುಣ್ತಿಲ್ಲ ನೀ?
ಕೆಲಸ ಅವರು.
ಮಮ್ಮ ಮುಣ್ತಿಲ್ಲ? ಅವ ಶಾಕ್ ಆಗ್ಯಾನ ಈಗ, ಎರಡೆರಡು ಫೋನ್ ಯಾಕೆ ತೊಗೊಂಡ್ ಕೂತ ಅಂದಾನವ. ಇವ ಹಾಯ್, ಹೆಂಗಿದ್ದಿ? ಹೆಂಗಿದ್ದಿ? ಏನೋ ಯವ್ವ, ಚಂದಿದ್ದಿ? ಹ್ಞೂ, ಯವ್ವ, ಹ್ಞೂ, ಅಯ್ಯೋ, ಅವ್ನ ಮಾತಾಡ್ ಮಮ್ಮಿಗೆ ತಿಳಿತಾವ, ನಮಗ್ ತಿಳಿಯಲ್ಲ ಅವು. ಹ್ಞೂ. ಚಿಕ್ಕು, ಹೆಂಗದ? ಏ, ಕಾಪಿರೈಟ್ ಬರ್ತದ. ಚಿಕ್ಕ, ಹೆಂಗದ?
ಇಷ್ಟವಾ?
ಆ?
ಇಷ್ಟವಾ?
ಇನ್ನ ಎಷ್ಟ್ ತರ್ಬೇಕು ನೀನ?
ಇವತ್ತು ತಿನ್ನೋಣ.
ನಾವೊಂದ್ ತಿಂದಿ, ನೀ ಎರಡು ತಿಂದಿದೆ.
ಈಗ ಉಳ್ಕಿ ನಾನು.
ಹಾ, ಉಳ್ಕಿದ್ ನಿನ್ನೆ.
ಎರಡು
<laughs> ನೆನಪಾರ್ ಬಿಡ್ರಿ. ಏ, ನಿಮ್ಮ ಮಾಯಿ thank you ಹೇಳ್ತಿಲ್ಲ, ವಿಡಿಯೋ ನೋಡ್ತಾಳ ನಿಮ್ಮ ಮಾಯಿ.
Thank you, I welcome B.
ನೋಡ್ರಿ, ಯಾರಿಗೂ ಕೊಡಲ್ಲ ಅಂತ ನೋಡ್ರಿ, ನಿಮ್ಮ ಮೊಮ್ಮಗ ಲಡ್ಡು ಒಬ್ನೇ ತಿಂತಾನಂತ ನೋಡ್ರಿ. ಅದಕ್ಕೆ ಹೇಳಿದೆ ನೀವು ಬಕ್ಕುಳಷ್ಟು ಮಾಡಂತ. ಬಟ್ ಇವ ಹನ ನೀವ ಸೊಟ್ರ ಸುದ್ದಿಯ ಹೇಳಾರ್ದೆ ಬಂದಾನವ. ಆಯಿ ಗೊತ್ತಾ, ಆಯಿ ಮುತ್ತೆ ಗೊತ್ತದ ಅಂದ್ರ ಆನ್ the spot ticket ಆಯ್ತು, ಹಂಗಿಂದ ಹಂಗೆ ಬಂದಾನ. ಸರ್ಪ್ರೈಸ್, ಇಂಥ ಸರ್ಪ್ರೈಸ್ ಕೊಟ್ರೆ ಎದಿ ಗಿದಿ ಹೊಡ್ಕೊಂಡಿದ್ದು ಚಿಕ್ಕಿ. ಚಿಕ್ಕಿ ಖರೆ ಖರೆ ನಿನ್ನ ನಂಬಿ ಹೊಂಟಿನ ಅಂತ ಸ್ಟೇಟಸ್ ಇಟ್ಟಾಗಿಲ್ಲ. ಏನಂದಿದ? ಏ ಸುಮ್ಮನೆ ಹಂಗೆ ಇಡ್ತಾನ ಸ್ಟೇಟಸ್ ಅಂತ ಅಂದಿದ್ದು. ಕೆಳಗ ಕೆಳಗ ನಾನು ನಂಬಿಲೇನ. ನನ್ಗೆ ಯಾವಾಗ ಗೊತ್ತಾಗದ? ಮಧ್ಯಾಹ್ನ ಗೊತ್ತಾಗದ, ನಿಮ್ಮ ಅಣ್ಣ ಫೋನ್ ಮಾಡ್ದಾಗ ಗೊತ್ತಾಗದ. ಇಲ್ಲ ಚಿಕ್ಕಿ, ಅವಾಗ ನಿಮ್ಮ ಪಪ್ಪ ಅಂದಾಗ ಗೊತ್ತಾಗದ. ಸಚಿನ್ ಏ ನಾನು ಅವನಿಗೆ ನೋಡತ್ತೀನಿ, ಬರಲ್ಲ ಸುಮ್ ಕುಂದ್ರು ಹಂಗೆ ಹೇಳ್ತಾನ ಅಂತ ಕೇಸಿನ. ಇಲ್ಲ ಅಂಬಿಕಾ, ಅರ್ಧ ಹಾದ್ಯಾಗ ಹನ ಅಂತಂದ್ರ ಅರ್ಧ ಹಾದ್ಯಾಗ ನಂಗೆ ಹುಟ್ಟ ತಾಪ್ ಬಂತು. ಇನ್ನು ಅವನು ಇನ್ನು ಸಾಮಾನು ಹೇಳಿದ ಒಂದು ಸಾಮಾನು ತಂದಿಲ್ಲ, ಹಿಂಗೆ ಬಂದದಲ್ಲಿ ಇದು ಅಂತ ಏ ನಂಗೆ ಭಾಳ ಸಿಟ್ಟು ಬಂದಿತ್ತು ನೋಡ್ರಿ ಫ್ರೆಂಡ್ಸ್ ನನಗೆ. ಬಟ್ ಏನು ಮಾಡಿ ಹೋಲ್ಬಿಡು, ನಮ್ಮ ತಮ್ಮನ ಮಂಡು ಮುಗಿನವ ತಮ್ಮನ ಏನು ಮಾಡಪ್ಲಿಲ್ಲ ಅವ. ನಂಗೆ ಮೈದಾನ ಇಲ್ರಿ ಫ್ರೆಂಡ್ಸ, ನನ್ನ ತಮ್ಮನ ರೀ ಅವ. ಏ ಅಣ್ಣ, ನಿಂಗೆ ನಾ ರಾಖಿ ಕಟ್ತೀನಿ ಮಗನ, ನೀನು ನಂಗೆ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಿಂಗೆ ಭಜನಿನೇ ಮಾಡ್ತೀನಿ. ಏನಂತ ಗೊತ್ತದ್ರಿ? ನಾನೇ ನಾನೇ ನಾನು ನಿನ್ಗೆ ರಾಖಿ ಕಟ್ತೀನಿ, ನೀನು ನನಗೆ ರೊಕ್ಕ ಕೊಡು ಅಂತ. ಇಂಥ ಇಂಥ ಅಣ್ತಮ್ಮದವ್ರು ಇರ್ತಾರ್ರಿ, ಬರೀ ತಲೆ ಮ್ಯಾಗೆ ತೆಳಗೆ ಮಾಡ್ಕೊಂಡಿರ್ತಾರ ನೋಡ್ರಿ ಬರೀ.
नस में पेन घुसेड़ दिया।
हाँ?
मेरे नस में पेन घुसेड़ दिया।
ಕಿಸ್ನೆ?
मैंने।
ಮೆಂಟಲ್ ನೀನು.
आती नहीं है इंग्लिश।
ಅಣ್ಣ ನಿಂದ್ರು. ಆ?
इंग्लिश टीचर आती नहीं।
ಏನಂದಿ ಚಿಕ್ಕಿ? ಚಿಕ್ಕಿ.
ENGLIS।
ओहो।
ಈಗ
कौन सी क्लास को पढ़ाएगा?
ಈಗ ನಾಟಕ ಮಾಡ್ಬೇಡ್ರಿ ನೀ.
मोस्ट सीनियर क्लास में मेरे स्कूल का मैं पढ़ाऊंगा बच्चों को MATHS maths. वो भी एक को नहीं, दो दो को।
दो दो, दो क्लास को।
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಸ್ಪೆಷಲ್ ಮಾಡ್ತಾರ.
ಇಲ್ಲಿ ಇದು ತೋರ್ಸಿ, ಇದು ಮಾಡ್ಲತ್ತೀನಿ ಅಂತ. ಈಗ ವಾಪಸ್ಸೆ ಕಟ್ ಮಾಡಿ ವಾಪಸ್ಸೆ ಮಾಡಿ. ನೋಡಿ ಫ್ರೆಂಡ್ಸ್, ನಾ ಏನು ಮಾಡಕತ್ತೀನಿ ಅಂದ್ರೆ ನೋಡ್ರಿ, ಅಲಸಂದಿ ಕಾಳಿಂದು ಸಾಂಬಾರು ಮಾಡಕತ್ತೀನಿ ನೋಡ್ರಿ. ಬೆಸ್ಟ್ ಆತದ, ಏಕ್ದಮ್ ಸೂಪರ್ ಆತದ. ನೀವು ಭೀ ನಿಮ್ಮ ಮನ್ಯಾಗ ಮಾಡಿ. ಕೊತ್ತಂಬರಿ ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡಿನಿ, ಇಲ್ಲಿ ಕರಿಬೇವು ಕೈಯಾಗ ಹಿಡ್ಕೊಂಡಿನಿ. ಎಣ್ಣೆ ಗರಂ ಆಗ್ಯದ ಚಿಕ್ಕಣ ಇಲ್ಲಿ. ನಮ್ಮ ಮೈದಾನ ಬಂದಿದ್ದ ಖುಷಿಗೆ ಅಲಸಂದಿ ಕಾಳು ಸಾರು ಮಾಡತ್ತೀವ್ರಿ. ಅಲ್ಲಿ ನಿಂತ್ರ ನೋಡಿ, ಭಾಳ ನಾಚ್ಕೊತಾನ್ರಿ ನಮ್ಮ ತಮ್ಮ, ನಮ್ಮ ಅಣ್ಣ. ಈಗ ಅವನ ಜೊತೆನೂ ಈಗ ರೀ ಯಾರ್ಯಾರು ತಮ್ಮ ಮೈದನಿಗೆ ಅಣ್ಣ ತಮ್ಮ ಅಂತ ತಿಳ್ಕೊತಾರ ನಂಗೆ ಕಮೆಂಟ್ನಾಗ ಹಾಕ್ರಿ. ಯಾಕಂದ್ರೆ ಗೊತ್ತ್ರಿ, ನನ್ನ ಕಷ್ಟ ಸುಖ ನನ್ನ ದುಃಖದಾಗ ಅಂತಾರೆ ಎನಿ ಟೈಮ್ ನಿಂದ್ರ ಅಂತಾನಲ್ರಿ, ಅವನೇ ನಿಂದ್ರ ನೋಡ್ರಿ. ನಾ ನೋಡ್ರಿ ನನ್ನ ಗಂಡ ನನ್ನ ಮಕ್ಕಳ ಮ್ಯಾಗ ಎಷ್ಟು ನಾ ಪ್ರೀತಿ ಮಾಡ್ತೀನಿ, ಎಷ್ಟು ಟ್ರಸ್ಟ್ ಮಾಡ್ತೀನಲ್ರಿ, ಅವನ ಮ್ಯಾಗ ನಾ ಅಷ್ಟೇ ಪ್ರೀತಿ ಅಷ್ಟೇ ಟ್ರಸ್ಟ್ ಮಾಡ್ತೀನಿ ರೀ. ಸೊ ನನಗೂ ಇಬ್ರು ಅಣ್ಣ ತಮ್ಮದವ್ರು ಅದ ರೀ. ಸೊ ಅವ್ರಿಬ್ಬರದು ಕಮ್ಮಿ ನನಗೆಲ್ಲ ಪೂರಾ ಮಾಡ್ತಾನ್ರಿ ಯಾವಾಗ ಭೀ. ನೀವ್ ಯಾಕೆ ಟೆನ್ಷನ್ ತಗೋತಿ, ನೀ ನಮ್ಮ ಅವ್ವ ಇದ್ದೇವ ಅನ್ಕೋತ ನಿಂದಿರ್ತಾನ. ನೀ ನಮ್ಮ ಅವ್ವ ಇದ್ದಿ, ನೀ ನಮ್ಮ ಅವ್ವ, ಅವ್ರ ಮಮ್ಮಿ ಪಪ್ಪ ಒಂದೇ ಅಂತ. ಚಿಕ್ಕಿ ಮಿಕ್ಕಿ ನಿನ್ ಪಾಲಿಗೆ ಹೆಂಗಾರ ಹಂಗೆ ಅವನು ನಿನ್ ಪಾಲಿಗೆ ಅಂತ. ಇದ್ದಿದ್ದಂಗೆ ರಿಯಾಲಿಟಿ ರಿಯಾಲಿಟಿ ಹೇಳ್ತೀನಿ ರೀ. ಅವ್ನ ಕ್ಯಾಮ್ರಾ ಹೇಳ್ತೀನಿ, ನಮ್ಮ ಮತ್ತೆ ಅದೇ ಅಂತಾರೆ. ಚಿಕ್ಕು ಮಿಕ್ಕು ಹೆಂಗಾರವ ನಿನ್ ಪಾಲಿಗೆ ಹಂಗೆ ನಮ್ಮ ಮಗನು ನೋಡ ಅಂತ ಕೇಳ್ತೀನಿ ನಾನು. ಆಯ್ತ್ರಿ ಅಂತಂದಿನಿ. ಆಯ್ತು, ನಮ್ಮ ಮೂರ್ ಮಕ್ಳವರ, ಅವನೇ ನಮ್ ದೊಡ್ಡ ಮಗ ಸಚಿನ, ಯಶ್, ಆಶೀಶ್. ನಮ್ಮ ಮೂರ್ ಮಕ್ಳವ ನೋಡ್ರಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಮಸ್ತನತ್ತೀಗ ಅಲಸಂದಿ ಕಾಳಿಂದ ಸಾರು ಮಾಡಕತ್ತೀನಿ. ಇದು ಸ್ವಲ್ಪ ಕುದ್ಬೇಕು ಒಂದು ಜರಾನೇ ಒಂದಿಷ್ಟು ಒಂದು ಚಮಚ ಇಲ್ಲ ದೀಡ್ ಚಮಚ ತೊಗೊಂಡು ಸ್ವಲ್ಪ ಮಿಕ್ಸಿ ಮಾಡಿ ಹಾಕ್ತೀನಿ. ಯಾಕಂದ್ರೆ ಬೊಕ್ಕಳೇನೆ ಇದು ಹಿಂಗೆ ಒಂಥರ ಅನ್ನಿಸ್ತದ. ಇಲ್ಲಿ ಹಳ್ಳ ಗಿಳ್ಳ ಅದೇನ್ರಿ, ನಂಗೆ ಟೆನ್ಷನೇ ಆಲತ್ತದ. ಇಲ್ಲ, ಅದೆಲ್ಲ.
ಮಮ್ಮಿ, ಅಲ್ಲಿ ನೋಡಿ ರಾಕ್.
ರಾಕ್ ಅಲ್ಲಿ ಅದೇ ಹೇಳ್ತದೆ, ತೋರಿಸ್ಲತ್ತೀನಿ ನಾ. ಈಗ ಫುಲ್ ಮಾಡಾಗ್ಯದ ನೋಡ್ರಿ ಫ್ರೆಂಡ್ಸ್ ಮ್ಯಾಗ. ಈಗ ಇಲ್ಲಿ ನೋಡ್ರಿ, ಈಗ ಫುಲ್ ಕತ್ತಲ್ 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 ಆಗ್ಯದ್ರಿ. ಈಗ ನಮ್ಮ ಬಟ್ಟಿನೂ ತಕೊಂಬಂದ್ಬಿಟ್ಟಾರ ನೋಡ್ರಿ ಅವ್ರು. ಏನಂತ ಇಲ್ಲಿ ನೋಡ್ರಿ, ಈಗ ಇಸು ಬಟ್ಟಿನೂ ತಕೊಂಬಂದಾರ. ಡಿಸ್ಕಷನ್ ನಡ್ದಾರ ಫುಲ್ ಆನ್. ಚಿಕ್ಕು ಮಿಕ್ಕು ನಾಯಿ ಸಾಲಿಗೆ ಹೋಗ್ಬೇಕತ್ತವ್ರ ಚಾಚು ಅವ್ರ ಜೊತೆ.
ನೋಡ್ರಿ, ಹೆಂಗ್ ಖತರ್ನಾಕ್ ಮಳೆ ಹೊಂಟದ್ ನೋಡ್ರಿ. ಏ, ನಮ್ಮಲ್ಲಿ ಬರ್ಲತ್ತ.
ಆಯ್ ತಮ್ಮ ಹೈಜಾಕ್.
ನೋಡ್ರಿ, ಈಗ ನಾವು ಊಟ ಮಾಡಕತ್ತೀವಿ. ಬರ್ರಿ ಊಟ ಮಾಡಾಮಿ. ಊಟದಾಗ ರೈಸ್ ಅದ ರೀ, ಮತ್ತಂದ್ರೆ ನೋಡ್ರಿ ಸಾರು ಅದ ನೋಡ್ರಿ, ಅಲಸಂದಿ ಕಾಳಿನ ಸಾರು. ತೊ ಬರ್ರಿ ಊಟ ಮಾಡಾಮಿ ಈಗ ಎಲ್ಲರೂ. ಏ ಬರ್ರಿ ಅಣ್ಣ, ಏ ಮೂರು ಮಂದಿ ಅಣ್ಣದವ್ರು ಬರ್ರಿ.
ನೋಡ್ರಿ ಫ್ರೆಂಡ್ಸ್, ಊಟ ಅದು ಆದ್ವಾಗ ಎಲ್ಲರೂ ಮಕ್ಕೊಂಡ್ಬಿಟ್ಟಿದ್ವಿ. ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಗ್ಯಾರ, ಅವ್ರು ಚಾಚು ಅಂದ್ರೆ ಅವ್ರಿಗೆ ಬಿಡ್ಲಕ್ಕೆ ಹೋಗ್ಯಾರ. ಮೂರು ಜನ ಹೊರಗೆ ಹೋಗ್ಯಾರ ನೋಡ್ರಿ ಫ್ರೆಂಡ್ಸ್. ನನಗೂ ಫುಲ್ ನೆಗಡಿ ಅಂದ್ರೆ ನೆಗಡಿ ಆಗ್ಯದ, ಫೀವರ್ ಆದಂಗೆ ಆಲತ್ತದ. ಈಗ ದವಾಖಾನೆ ತೋರಿಸ್ಕೊಂಡು ಬರಬೇಕು. ಬಟ್ ಅದಕ್ಕಿಂತ ಮೋಸ್ಟ್ ಇಂಪಾರ್ಟೆಂಟ್ ಗುಡ್ ನ್ಯೂಸ್ ಏನಂದ್ರೆ ನೋಡ್ರಿ ಫ್ರೆಂಡ್ಸ, ಒಂದು ವರ್ಷದ ಹಿಂದೆ ನಮ್ಮ ತಂಗಿ ಮದುವೆ ಆಗಿತ್ತು, ನಮ್ಮ ಕಸನ್ ಸಿಸ್ಟರ್, ನಮ್ಮ ಕಾಕೋರ್ ಮಗಳಲ್ಲಿ ಚೌಡಾಪುರದಾಗ ಪಲ್ಲವಿ. ಸೊ ಆಕಿಂದು ಡೆಲಿವರಿ ಆಗ್ಯದ್ರಿ ಫ್ರೆಂಡ್ಸ್. ಎಷ್ಟು ಖುಷಿ ಅಲ್ಲತ್ತದ ನಂಗೆ, ಎಷ್ಟು ಖುಷಿ ಅಲ್ಲತ್ತದ್ರಿ, ನಾ ಏನು ಹೇಳ್ಬೇಕು ಅನ್ನೋದೇ ನಂಗೆ ಅರ್ಥ ಆಗಲ್ಲಾಗ್ಯದ್ರಿ. ಎಲ್ಲರೂ ಅಲ್ಲಿ ನಂಗೆ ಮಿಸ್ ಮಾಡ್ಲಕತ್ತಾರಂತ, ಅಂಬಿಕಾ ಇರ್ಬೇಕಿತ್ತು, ಅಂಬಿಕಾ ಇರ್ಬೇಕಿತ್ತು ಅಂತ ಕೇಸಿನ. ಸೊ ಪಲ್ಲವಿ, ಸುನೀಲ್, ಕಂಗ್ರ್ಯಾಚುಲೇಷನ್. ಭಾಳ ಕ್ಯೂಟಾದ ಮುದ್ದಾದ ಬೇಬಿ ಆಗ್ಯಾಳ ನಿಮಗೆ. ಸೊ ಅದಕ್ಕೋಸ್ಕರ ಹಿಂದಿದಾಗ ಒಂದು ಮಾತು ಹೇಳ್ತಾರಲ್ರಿ, ಯಾರಿಗೆ ಯೋಗ್ಯತದ ಅವ್ರಿಗಷ್ಟೇ ಹೆಣ್ಮಕ್ಳು ಹುಟ್ಟುತ್ತದ ಅಂತ ಕೇಸಿನ. ನೀವು ಭಾಳ ಲಕ್ಕಿ ಪರ್ಸನ್ ಇದ್ದೀರಿ, ನಿಮಗೆ ಹುಡುಗಿ ಆಗ್ಯಾಳ, ಲಕ್ಷ್ಮಿ ಆಗ್ಯಾಳ ನಿಮ್ಮ ಮನ್ಯಾಗ. ಸೊ ಒನ್ಸ್ ಅಗೇನ್ ಕಂಗ್ರ್ಯಾಚುಲೇಷನ್. ದೇವರು ಯಾವಾಗ ಭೀ ನಿಮಗೂ ಚಂದ ಇಡ್ಲಿ, ನಿಮ್ಮ ಮಗಳಿಗೂ ಚಂದ ಇಡ್ಲಿ, ಖುಷಿ ಖುಷಿಯಾಗಿರ್ರಿ, ಮಸ್ತ್ ಇರ್ರಿ. ಏನು ಹೇಳ್ಬೇಕನ್ನೋದೇ ಗೊತ್ತಾಗಲ್ಲಾಗ್ಯದ ನೋಡ್ರಿ ಫ್ರೆಂಡ್ಸ್ ನನಗೆ. ಅಲ್ಲಿ ಇದ್ದಿದ್ದಲ್ರಿ, ಅದು ಮಾತೇ ಬೇರೆ ಐತೈತಿ. ಎಲ್ಲರೂ ಮಿಸ್ ಮಾಡ್ಕೊಲತ್ತಾರ ನನಗೆ. ಅಕ್ಕ ಅಂಬಿಕಕ್ಕ ಇರ್ಬೇಕಿತ್ತಿಲ್ಲ, ಅಂಬಿಕಕ್ಕ ಇರ್ಬೇಕಿತ್ತಿಲ್ಲ ಅದಕ್ಕೆ ಅಟ್ಲೀಸ್ಟ್ ನನಗೆ ಇಷ್ಟರೇ ಮಿಸ್ ಮಾಡ್ಕೊಲಕತ್ತಾರಲ್ರಿ. ತೋ ಅದಕ್ಕೋಸ್ಕರ thank you so much. ನೀವೆಲ್ಲರೂ ಇಷ್ಟ ಪ್ರೀತಿ ತೋರಿಸ್ಲತ್ತೀರಿ. ಕೆಲವೊಂದು ಜನ ಜೊತೆಯಾಗಿ ಇದ್ರೆ ಭೀ ಏನಂತಾರ, ವ್ಯಾಲ್ಯೂ ಇರ್ಲಾರ್ದಂಗೆ ಅದ ರೀ ಒಂದೊಂದು ಸಲ ನಮ್ಮದು. ಯಾಕಂದ್ರೆ ನಮ್ಮ ಲವ್ ಮ್ಯಾರೇಜ್, ನಮ್ಮ ಕಾಕೋರೇ ನನಗೆ ಭಾಳ ಇದು ಮಾಡ್ತಾರೆ. ನಂಗೆ ಎಷ್ಟೊಂದು ಜನ ಈಕಿ ಯಾಕೆ ಬರ್ತಾಳೆ, ಎದಕ್ಕೆ ಏನು ಅಂತ ಕೇಸಿನ ಅನ್ನೋರು ಭಾಳ ಜನ ಅರ. ಬಟ್ ಇವ್ರು ಹಿಂಗಿಲ್ರಿ. ನನಗೆ ಎಲ್ಲದ ನನ್ ಅವ್ರ ಖುಷಿಗಳ್ದಾಗ ನಂಗೆ ಯಾವಾಗ ಭೀ ನನಗೆ ಪಾರ್ಟಿಸಿಪೇಟ್ ಮಾಡಿಸ್ತಾರೆ. ಬಾ ಅಂಬಿಕಾ, ಹೋಗಿ ಅಂಬಿಕಾ, ಉಣು ತಿನ್ನು ಕುಂದ್ರು. ನಮ್ಮ ಕಾಕೋರು ಯಾವಾಗ ಭೀ ಪಲ್ಲವಿದಾಗ ನಂದದಾಗ ಒಂದು ಜನ ಪಾರ್ಶಾಲಿಟಿನೇ ಮಾಡಿಲ್ರಿ. ಅಕ್ಕಿಗೆ ಏನೆಲ್ಲ ಮಾಡ್ತಾರೆ ನಮ್ಮ ಕಾಕ, ನನಗೂ ಅದೆಲ್ಲ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ತೋ ಪಲ್ಲವಿ ಯಾವಾಗ ಭೀ ದೇವ್ರು ಚಂದ ಇಡಲಿ, ನಿನ್ನ ಮಗಳಿಗೂ ಚಂದ ಇಡಲಿ, ಎಕ್ದಮ್ ಖುಷಿ ಖುಷಿಯಾಗಿ ಇಡಲಿ. ಆಕಿ ಏನೆಲ್ಲ ಕೇಳ್ತದ ದೇವ್ರ ಆಕಿಗೆ ಎಲ್ಲನೂ ಕೊಡಲಿ ಅಂತ ಕೇಸಿಂದ್ರೆ ನಾ ಹಾರೈಸ್ತೀನಿ ನೋಡಿ ನಮ್ಮ ಕ್ಯೂಟ್ ಲಿಟಲ್ ಬೇಬಿಗೆ. ಪಲ್ಲವಿ ಆಕಿ ನಿಂದು ಎಷ್ಟು ಮಗಳ, ನನಗೂ ಅಷ್ಟೇ ಮಗಳ ಹೇಳ ನೋಡು, ಓಕೆನಾ? ಚಿಕ್ಕು ಮಿಕ್ಕು ಟ್ಯೂಷನ್ಗೆ ಹೋಗ್ಯಾರ, ಅವ್ರು ಬಂದ್ಮೇಲೆ ಹೇಳ್ತೀನಂತ. ಕ್ಯೂಟ್ ಕ್ಯೂಟ್ ಬೇಬಿ ಆಗ್ಯಾಳ ಅಂತ ಕೇಸಿನ. Once again congratulation Pallavi and Sunil. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಲತ್ತದ ನೋಡಿ. ನನಗೆ ಫೀವರ್ ಅದ, ಲಿಟರ್ಲಿ ನಂಗೆ ಚಳಿ ಜ್ವರ ಬಂದದ, ನನಗೆ ಮೂಗು ಸೋರ್ಲತ್ತದ, ತಲೆ ಸಿಡ್ಲಿಗತ್ತದ, ಕಣ್ಣಾಗಿ ನೀರು ಹೊಂಟದ. ಆದ್ರೆ ಭೀ ಖುಷಿ ತಾಳ್ಕೋಕಾಗಲಾಗ್ಯದ. ಹೆಂಗೆ ಹೇಳ್ಬೇಕನ್ನೋದು ಗೊತ್ತಾಗಲ್ಲಾಗ್ಯದ ನೋಡ್ರಿ ನನಗೆ. ಈಗ ದವಾಖಾನೆ ಹೋಲತ್ತೀವಿ ನೋಡ್ರಿ. ನಮ್ಮ ಅಣ್ಣ, ನಮ್ಮ ಇಗ್ಗು, ನಾನು ಕಣ ಬರ್ತೀನಿ ಅಂದ್ರೆ ಬರಲ್ಲ. ಈಗ ನಾನು ಭಾಳ ಶೀನ್ ಉಂಟದ್ರಿ ಫ್ರೆಂಡ್ಸ್, ಭಾಳ ತ್ರಾಸ ಆಗ್ಲತ್ತದ. ಅದರಿಂದ ಎದಿನೂ ಉರ್ಲಿಕತ್ತದ ನನಗೆ. ಅದಕ್ಕೋಸ್ಕರ ಈಗ ಅವ್ರ ಅಣ್ಣ ಅವ್ನಿಗೆ ಫೋನ್ ಮಾಡ್ಯಾರ, ನಿಮ್ಮ ವೈನಿ ಕರ್ಕೊಂಡು ದವಾಖಾನಿಗೆ ಹೋಗಪ್ಪ ಅತ್ಕೇಸಿನ. ಬಿಡಲ್ಲಾಗ ನಡ್ರಿ ಹೋಗಮ್ಮ ಅಂತ ಕೇಸಿನ. ಇಲ್ಲ ಸಂತೋಷ್ ಬರೋಣನೇ ಹೋಗ್ಬೇಕಂದಿದ್ದೆ ನಾನು. ನಡ್ರಿ ಹೋಗರ.
ಇಲ್ಲ, ನಾವು ಬಂದ ನೋಡ್ರಿ ಈಗ ಚಿಕ್ಕಣ್ಣ. ಹಾ, ನೀ ಮಾರಿ ತೋರ್ಸ್ಬೇಡ, ನಿನಗೆ ಯಾರೇ ನೋಡ್ಬಿಡ್ತಾರೆ. ಚಿಕ್ಕಿ ನೋಡು, ನಿಮ್ಮ ಮಮ್ಮಿ ವಿಡಿಯೋ ಮಾಡ್ತಾ ಹೋಗು ಅಂತ.
ನನಗ್ ನೋಡ್ರಿ.
ಹ್ಮ್.
Handsome boy.
ನೀ ಹ್ಯಾಂಡ್ಸಮ್ ಬಾಯ್ ಅವ ಏನ? ಅವ ಸೊಟ್ರೆ ಬಾಯ್.
लड़का है, very handsome boy.
Sachin, ಏ ಸಚಿನ, ಸಚಿನ. ಹಾ ಅಂತಾನ ಬರೀ. ಸಚಿನ, ತಿರುಗಿ ಸಚಿನ್ ವಿಡಿಯೋ ಮಾಡೋದು ಹಿಂಗ್ಯಾಕ್ ಮಾಡ್ತಿ? ನನಗೆ ಸಂಬಂಧ ನೋಡ್ರಿ ಈಗ. ಹೆಂಗಾರ ಅಣ್ಣ ತಮ್ಮದವ್ರು ಹುಲಿ ಹುಲಿಗಳು ಧಮ್ ಧಮ್ ಹರ ಅಲ್ರಿ.
ಬಂದು ನೋಡ್ರಿ ಈಗ ಕ್ಲಿನಿಕ್ಕಿಗೆ, ಅಲ್ಲಿ ಖಾನ್ ಡಾಕ್ಟರ್ನ ಒಳಗೆ ಬಂದೀವಿ.
Same as it.
तो वो जुकाम भी है।
ಈಗ ನೋಡಿ ಬಂದೀವಿ.
ಇಬ್ರು ಸಾಬರ್ ಈಗ ಮೋಮೋಸ್ ತಿನ್ಲಕ್ ಬಂದಾರ. ಮೋಮೋಸ್ ಕೊಡ್ಲತ್ತಾರ ಅಣ್ಣ ಹಾಕಿ ಹಾಕಿ. अरे भैया, एक महीना हो गया भैया, मेरी तबीयत ही नहीं ठीक हो रहा है बिल्कुल भी। यही खान डॉक्टर से लिए, कल ब्लड टेस्ट वगैरह करवाएंगे कल, हाँ? ಬರ್ರಿ, ಮೋಮೋಸ್ ತಿನ್ನಕತ್ತೀರಿ. ನಿಮ್ಮಿಬ್ಬರಿಗೆ ಒಂದು ಗುಡ್ ನ್ಯೂಸ್ ಹೇಳಿ. ನಿಮ್ಮಿಬ್ಬರಿಗೆ ಗುಡ್ ನ್ಯೂಸ್ ಹೇಳಿ. ಏನಾಗ್ಯದ ಹೇಳಿ ನೋಡಮ್. ಏನಾಗ್ಯದ ಹೇಳಿ ನೋಡಮ್. ಚಿಕ್ಕಿನ ಫುಲ್ ಹ್ಯಾಪಿ ಆತನ್ ಕೇಳ್ದನ ಅಂದರ್. ಪಲ್ಲವಿ ಮಾಸಿಗಿ, ಈಗ ಪಲ್ಲವಿ ಮಾಸಿಗಿ ಬೇಬಿ ಆಗ್ಯದ. ಅಬೇ, ನಿಮ್ ತಂಗಿ ಹೇಳ. ಖರೇನು ನಿಮ್ ತಂಗಿ ಆಗ್ಯಾಳ, ಮಜಾಕಲ್, ಖರೆ. ಹಾ, ಕಂಗ್ರ್ಯಾಚುಲೇಷನ್ ಹೇಳ್ರಿ.
ಕಂಗ್ರ್ಯಾಚುಲೇಷನ್.
ಕಂಗ್ರ್ಯಾಚುಲೇಷನ್ ಜಾನು ಅಂತ. ನಿಮ್ಗೆ ಎಕ್ಸೈಟ್ಮೆಂಟೇ ಇಲ್ಲ ಇಬ್ರಿಗೆ, ದನ ಕೈಯವರಿಗೆ. ಖರೆ ಖರೆ. ಅಚ್ಚಾ, ಅದಕ್ಕೆ ತೋರ್ಸಲಾಗಿದೆ. ಮನಿಗೆ ಹೋಗಿ ಮಾತಾಡ್ತಿ.
ಏನೇನು ಸಾಮಾನು ತಂದೀವಂದ್ರೆ ಹೇಳ ಮಮ್ಮಿ, ಏನೇನು ತಂದೀವಿ? ಏನೇನು ತಂದೀವಿ?
ಮೆಣಸಿನ ಪೌಡ್ರ್ ತೊಗೊಂಬಂದಿ ನೋಡ್ರಿ ನಾ. ಜೇನುತುಪ್ಪದಾಗ ಹಾಕೊಂಡು ಕೆಸಿಂದ ತಿನ್ಲಕ್ಕ. ನನ್ನ ಹಾಲತ್ ಭಾಳ ಟೈಟ್ ಅದ ರೀ. ಮತ್ತು ಇನ್ನೊಂದು ಏನಂದ್ರೆ ಹಾಲಿನ ಪ್ಯಾಕೆಟ್ ತೊಗೊಂಬಂದಿನಿ ಒಂದು, ಎರಡು ಬ್ರೆಡ್ ಪ್ಯಾಕೆಟ್, ಮತ್ತೊಂದು ದವಾಖಾನೆ ತೋರಿಸ್ಕೊಂಬಂದೀನಿ ನೋಡ್ರಿ ನಾನು. ಡಾಕ್ಟ್ರ್ ಮೊದಲು ಅನ್ನತ್ತಾರ ನಿನಗೆ ಭಾಳ ಎಲರ್ಜಿ ಆಗತ್ತದ ಅಂತ. ಈಗ ಮನೆಗಿನ ಕೆಲಸ ಮಾಡೋದು ಬಿಡ್ಲಿ ರೀ, ಕೆಲಸನೇ ಮಾಡಲೇಬೇಕಲ್ರಿ, ಹೌದ್ರ? ಹಂಗೆ ಮೋಮೋಸ್ನು ತಿಂದು ಬಂದೇವ್ರಿ ಎಲ್ಲರೂ. ಮಿಕ್ಕು ನೀರು ಕೊಡು. ಸ್ವಲ್ಪ ಒಂದು ಅರ್ಧ ತಾಸು ಒಮ್ಮೆ ಮಕ್ಕೊಂತೀನಿ ಗೋಲಿ ತೊಗೊಂಡು, ಆಮೇಲೆ ಮತ್ತೆ ಎದೆ ಮಾಡ್ತೀನಿ, ಓಕೆನಾ?
ಹ್ಞೂ.
ನೀರು.
ಈಗ ದವಾ ತಗೊಳತ್ತಾಳ.
ಮಷೀನ್ ಹೊಂಟದ.